ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಧಿಕ್ಕಾರ ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಏ ಯಾತಕ್ಕಾಗಿ ಹೋರಾಟ?
ಅವರನ್ನು ಮನದಲ್ಲಿ ಸ್ಮರಿಸುತ್ತಾ ಇಂದಿನ ಈ ಹೋರಾಟದ ಉದ್ದೇಶ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವ ಸಂಗತಿ. ಆದರೆ ಈ ನಮ್ಮ ಹೋರಾಟ ಯಾವ ಉದ್ದೇಶ ಇಟ್ಟುಕೊಂಡು ಪ್ರಾರಂಭಿಸಿದ್ದೇವೋ ಆ ಉದ್ದೇಶ ಈಡೇರಬೇಕಾಗಿ ನಾವುಗಳು ನಮ್ಮ ಗುರಿ ಮುಟ್ಟಬೇಕಾದರೆ ಇನ್ನೂ ಹೋರಾಡಲೇಬೇಕಾಗಿದೆ. ಯಾಕಂದ್ರೆ ಜಾತಿವಾದಿಗಳ ಸುಮಾರು ಅರವತ್ತು ವರ್ಷಗಳ ತನಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ತಮ್ಮ ಜೀವನವನ್ನೇ ಅದಕ್ಕಾಗಿ ನೀಡಿದರು. ಆದರೆ ನಾವುಗಳು ಈ ಸಂದರ್ಭದಲ್ಲಿ ಕನಿಷ್ಠ ಎಂಟು ಹತ್ತು ದಿನಗಳಾದರೂ ಹೋರಾಡಲೇಬೇಕಾಗಿದೆ. ಯಾಕಂದ್ರೆ ಈ ಜಾತಿವಾದಿ ಅಧಿಕಾರಿಗಳನ್ನು ಜೈಲಿಗೆ ಹಾಕುವವರೆಗೆ, ನಮಗೆ ನ್ಯಾಯ ಸಿಗುವವರೆಗೆ ಇವರ ಒಂದು ಹಿಂಸೆ ತಾಳಲಾರದೆ ನಮ್ಮ ಸಹೋದರ ತನ್ನ ಜೀವವನ್ನೇ ತ್ಯಜಿಸಿದ್ದಾನೆ. ಅವನ ಒಂದು ನ್ಯಾಯಕ್ಕಾಗಿ ನಾವೆಲ್ಲರೂ ಕೂಡಿ ಇಂದು ಹೋರಾಟ ಮಾಡುತ್ತಾ ಇದ್ದೇವೆ. ಈಗ ಪರಿಸ್ಥಿತಿ ನಮ್ಮನ್ನು ಹಾಗೂ ನಮ್ಮೆಲ್ಲರನ್ನು ಕೈಮಾಡಿ ಕರಿತಾ ಇದೆ. ಇನ್ನೂ ನೀವು ಹೋರಾಟ ಮಾಡಿ ಮುಂದೆ ಸಾಗಿ, ಇಷ್ಟಕ್ಕೆ ನಿಲ್ಲಬೇಡಿ ಎಂದು. ಅದಕ್ಕಾಗಿ ನಾವು ಕಂಕಣಬದ್ಧ ಕಂಕಣಬದ್ಧರಾಗಬೇಕಾಗಿದೆ, ನಮ್ಮ ಗುರಿ ಮುಟ್ಟಬೇಕಾಗಿದೆ.
ಅದಕ್ಕಾಗಿ ಎಷ್ಟೇ ದಣಿವಾದರೂ ಸಹಿತ, ಎಷ್ಟೇ ತೊಂದರೆಯಾದರೂ ಸಹಿತ ನಮ್ಮ ಸಹೋದರನ ಸಾವಿಗೆ ಕಾರಣರಾದರವರನ್ನು ಜೈಲಿಗಟ್ಟಿ ಅವರಿಗೆ ಗಲ್ಲು ಶಿಕ್ಷೆಯಾಗುವವರೆಗೆ ನಮ್ಮ ಹೋರಾಟ ನಿಲ್ಲಬಾರದು ಅಂತ ನಾನು ತಮ್ಮೆಲ್ಲರ ಪರವಾಗಿ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಬಂಧುಗಳು.
ಹೆಂಡತಿಯಾಗಿರ್ತಕ್ಕಂಥ ಅವ್ರ ಕಡೆಯಿಂದ ಹೇಳಿಸಿ ಇವತ್ತು three not six three not six ಅವರಿಗೆ ಹಾಕ್ಬೇಕಂತ, ಮತ್ತೆ ಜಾತಿ ನಿಂದನೆ ಕೇಸನ್ನ ಅವ್ರ ಮೇಲೆ ಹಾಕ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ. ಇದು ಕೆಲವು ದಿನಗಳ ಹಿಂದೆ ಯಾದಗಿರಿ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಯಾದಗಿರಿ ಜಿಲ್ಲೆಯ ಪಿ ಎಸ್ ಆಗಿ ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಒಬ್ಬ ದಲಿತ ನೌಕರ, ದಲಿತ ಅಧಿಕಾರಿ ಪಿ ಎಸ್ I Parashuram Chalavadi ಇವರು ಕೂಡ ನಾವು ಕಳ್ಕೊಂಡಿದ್ದೀವಿ. ಇವತ್ತು ಲಾಸ್ಟ್ ಲಾಂಛನದ ಮೇಲೆ ಕಾಣ್ತಿರೋ ಮೂರು ಸಿಂಹಗಳು ನ್ಯಾಯ, ನೀತಿ, ಧರ್ಮಕ್ಕೆ ಅನ್ವಯವಾದ್ರೆ ಕಾಣ್ದಿರೋ ಸಿಂಹನ ಅದು ಪೊಲೀಸ್ ಇಲಾಖೆ. ಆ ಪೊಲೀಸ್ ಇಲಾಖೆಯಲ್ಲಿ ಸಿಂಹ ಸ್ವಪ್ನವಂತೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಒಬ್ಬ ಕಾರ್ಯನಿರ್ವಹಿಸುತ್ತಿರುವ ಪಿ ಎಸ್ I ಅಧಿಕಾರಿಗಳ ಮೇಲೆ ಸ್ಥಳೀಯ ಶಾಸಕರು ಹಾಗೂ ಅವನ ಮಗನ ಒಂದು ದಬ್ಬಾಳಿಕೆ, ಅವರ ಮೇಲೆ ಅಹಿಂಸೆ, ಮಾನಸಿಕ ಕಿರುಕುಳದಿಂದ ಅವರು ಕೂಡ ಸಾವನ್ನಪ್ಪುತ್ತಾರೆ. ಆ ನೈಜ ಇವತ್ತಿನ ದಿವಸ ಒಬ್ಬ ಪಿ ಎಸ್ I ಅಧಿಕಾರಿ ಅಲ್ಲಿ ತಾವು ಸೇವೆ ಸಲ್ಲಿಸಬೇಕಾದ್ರೆ ಲಂಚದ ಆಮಿಷ ಒಡ್ತಾರೆ. ಐವತ್ತು ಲಕ್ಷ ರೂಪಾಯಿ, ಮೂವತ್ತು ಲಕ್ಷ ರೂಪಾಯಿಗಳ ಬೇಡಿಕೆ ಇಟ್ಟು ಮೂವತ್ತು ಲಕ್ಷ ರೂಪಾಯಿ ಇಸ್ಕೊಂಡು ಆ ಸ್ಥಳೀಯ ಶಾಸಕರು ಅವರನ್ನ ಪಿ ಎಸ್ ಐಗೆ ನೇಮಕ ಮಾಡ್ಕೋತಾರೆ ಅಲ್ಲಿ. ಅದಾದ್ಮೇಲೆ ಇನ್ನೂ ಹತ್ತು ತಿಂಗಳು, ಇನ್ನೂ ಒಂದು ವರ್ಷ ಅವರಿಗೆ ಸೇವೆ ಸಲ್ಲಿಸುವ ಅವಕಾಶ
ಆಯ್ಕೆ ಆಗಿರ್ತಾರಲ್ಲ ನಮ್ಮವರು, ಏನ್ ಮಾಡ್ತಾ ಇದ್ದೀರಿ? ಇಂಥ ಘಟನೆಗಳು ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ಅನ್ನೋಂಥದ್ದು ಒಂದು ಪ್ರಶ್ನೆ ಆಗಿದೆ. ಮೀಸಲಾತಿಯಿಂದ ಆರಿಸಿ ಹೋದವರು ಇಂಥ ಸಮಸ್ಯೆಗಳಿಗೆ ತಾವು ಸ್ಪಂದನೆ ಮಾಡಬೇಕು, ತಾವು ಅಲ್ಲಿ ಎತ್ತಬೇಕು. ಅಧಿವೇಶನದಲ್ಲಿ ಎತ್ತಿ ತೋರಿಸಿದಾಗ ಮಾತ್ರ ಏನಾದರೂ ಒಂದು ಏನಾದರೂ ಆಗುತ್ತೆ ಹೊರತು ತಾವು ಸುಮ್ಮ ಕೂತಿದ್ದೀರಿ ಯಾಕೆ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿ ಆದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ರಾಜೀನಾಮೆ ಕೊಟ್ಟು ಬಂದ್ರು. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ನಮ್ಮ ಜನರಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ, ನೋವು ಇದ್ದಾರೆ. ಅದಕ್ಕೆ ಮುಂದಿನ ತೀರ್ಮಾನಗಳಲ್ಲಿ ತಾವು ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ತಾವು ದಯವಿಟ್ಟು ನಿಮ್ಮ ಮನೆಯಲ್ಲಿ ಕೂತ್ಕೊಂಡ್ರೆ ಮುಂದಿನ ದಿನಮಾನಗಳಲ್ಲಿ ಯುವಕರು ಹೋರಾಟಗಾರರು ಬಂದು ತಾವು ಅಲ್ಲಿ ವಿಧಾನಸಭೆಗೆ ಹೋಗಿದ್ದಾರೆ ಎತ್ತಾರೆ ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಇಡೀ ತಾಳಿಕೋಟೆಯ
ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಸರ್ಕಾರಿ ಸರ್ಕಾರಿ ನೌಕರಿ ನೀಡಬೇಕೆಂದು ತಮ್ಮಲ್ಲಿ ನಾವುಗಳು ವಿನಯಪೂರ್ವಕ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ತಾಳಿಕೋಟಿ ಹಕ್ಕೊತ್ತಾಯಗಳನ್ನ, ಕೆಲವು ಬೇಡಿಕೆಗಳನ್ನ ಮುಂದಿಟ್ಟಿದ್ದೇವೆ. ಮೃತ ದಲಿತ ನೌಕರರ ಸಾವಿಗೆ ಕಾರಣಕರ್ತರಾದ ಶ್ರೀದೇವಿ ಬಗಲಿ, ಈರಣ್ಣ ವಡವಡಗಿ, ಜ್ಯೋತಿ ಕೋಳೂರ್ಗಿ ಹಾಗೂ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು ಮತ್ತು ಕೆಲವು ವೈದ್ಯರು ಕೂಡಲೇ ಬಂಧಿಸಿ ಅವರೆಲ್ಲರ ಮೇಲೆ ಎಸ್ ಸಿ ಎಸ್ ಟಿ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಅವರನ್ನ ಜೈಲಿಗಟ್ಟುವ ಕೆಲಸ ಆಗಬೇಕು.
ಮೃತ ದಲಿತ ನೌಕರ ಶಶಿಕಾಂತ್ ಬೆಣ್ಣೂರ್ ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ತಿಳಿಸಿದಂತ ಶ್ರೀದೇವಿ ಬಗಲಿ, ಈರಣ್ಣ ವಡೋಡ್ಗಿ ಮತ್ತು ಜ್ಯೋತಿ ಕೋಡೂರ್ಗಿ ಈ ಮೂವರನ್ನು ಕೂಡಲೇ ಸೇವೆಯಿಂದ ವಜಾ ಮಾಡಲು ಆದೇಶಿಸಬೇಕು. ಮುಂದಿನ ದಿನಮಾನಗಳಲ್ಲಿ ಸದರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇಂತಹ ಘಟನೆಗಳು ನಡೆಯದಂತೆ ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ.
ವರ್ಷದ.